ಹಾಯ್ ಹಲೋ ನಮಸ್ಕಾರ. ನೋಡ್ರಿ, ನೀವೇನಾದ್ರೂ ಈ ತಪ್ಪು ಮಾಡ್ತಾ ಇದ್ರೆ ನಿಮ್ ಗಾಡಿಗೆ ಮಾತ್ರ ದಯವಿಟ್ಟು ಮಾಡ್ಲೇಬೇಡಿ. ಯಾಕೆಂದ್ರೆ ಈ ತರ ಮಾಡಿದ್ರಿ ಅಂದ್ರೆ ನಿಮಗೆ ಶೋರೂಮ್ ಕಡೆಯಿಂದ ಏನು ಸಿಗಲ್ಲ. ಸೊ ಏನಪ್ಪಾ ಈ ತಪ್ಪು ಅಂದ್ರೆ, ಒಬ್ಬ ಬ್ರದರು ನನಗೆ ಮೆಸೇಜ್ ಹಾಕಿದ್ರು, ಬ್ರೋ ನನ್ನ ಗಾಡಿ ತಗೊಂಡು ಒಂದೂವರೆ ವರ್ಷ ಆಯ್ತು, ಸೊ ಇಂಜಿನ್ ಸೀಜ್ ಆಗಿದೆ, ಸೀಜ್ ಆಗಿ ಶೋರೂಮ್ ಅಲ್ಲಿ ಹೋಗಿ ಕೇಳಿದ್ರೆ ವಾರಂಟಿ ಕ್ಲೈಮ್ ಮಾಡಲ್ಲ ಅಂತ ಇದ್ದಾರೆ ಬ್ರೋ, ಪೂರ್ತಿ ಅಮೌಂಟ್ ಕೊಟ್ಟೆ ಮಾಡಿಸ್ಕೋಬೇಕಂತೆ, ಏನ್ ಮಾಡ್ಲಿ ಅಂತ ಕೇಳಿದ್ರು. ಸೊ ಅವ್ರಿಗೆ ನಾ ಫಸ್ಟ್ ಕೇಳಿದೆ, ಬ್ರದರ್ ನೀವು ಶೋರೂಮ್ ಅಲ್ಲೇ ಸರ್ವಿಸ್ ಎಲ್ಲ ಮಾಡಿಸಿದ್ರ ಅಂತ ಹೇಳಿ. ಅವ್ರು ಹೇಳಿದ್ರು, ಬ್ರೋ ನಾನು ಮೂರ್ನಾಲ್ಕು ಸರ್ವಿಸ್ ಶೋರೂಮ್ ಅಲ್ಲಿ ಮಾಡಿಸಿದ್ದೆ, ಆಮೇಲೆಲ್ಲ ಔಟ್ ಸೈಡ್ ಮಾಡಿಸಿದ್ದೆ ಅಂತ ಹೇಳಿ. ಸೊ ನೋಡ್ರಿ, ಅದಕ್ಕೆ ಅವ್ರದ್ದು ವಾರಂಟಿ ಕ್ಲೈಮ್ ಆಗಿಲ್ಲ. ಯಾಕಂದ್ರೆ ಇಂಜಿನ್ ರಿಲೇಟೆಡ್ ನೀವು ಆಯಿಲ್ ಆದ್ರೂ ಚೇಂಜ್ ಮಾಡ್ಸಿರ್ಬೇಕು. ಶೋರೂಮ್ ಅಲ್ಲಿ ಬಿಲ್ ಅಲ್ಲಿ ಆಯಿಲ್ ಸರ್ವಿಸ್ ಅಂತೇಳಿ ಮೆನ್ಷನ್ ಆಯ್ತು ಅಂದ್ರೆ ನಿಮಗೆ ಮಾತಾಡೋಕ್ ದಾರಿ ಇರುತ್ತೆ. ಸೊ ಅವ್ರು ಇವಾಗ ಏನ್ ಹೇಳ್ತಾರೆ, ಔಟ್ ಸೈಡ್ ನೀವು ಮಾಡ್ಸಿದೀರಾ, ಔಟ್ ಸೈಡ್ ಏನೇನ್ ಮಾಡ್ಕೊಂಡಿರೋ ಗೊತ್ತಿಲ್ಲ, ಸೊ ಯಾವ ಆಯಿಲ್ ಹಾಕಿದಿರೋ ಗೊತ್ತಿಲ್ಲ, ನಮ್ ಕಡೆಯಿಂದ ವಾರಂಟಿ ಕ್ಲೈಮ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ನೀವೇನಾದ್ರೂ ದುಡ್ಡು ಉಳಿಯುತ್ತೆ, ಸ್ವಲ್ಪ ಕಡಿಮೆ ರೇಟಲ್ಲಿ ಆಗುತ್ತೆ ಅಂತೇಳಿ ಫ್ರೀ ಸರ್ವಿಸ್ ಇದ್ದಾಗ, ವಾರಂಟಿ ಪೀರಿಯಡ್ ಅಲ್ಲಿ ಬೈಕ್ ಇರುವಾಗ ನೀವೇನಾದ್ರೂ ತಗೊಂಡೋಗಿ ಔಟ್ ಸೈಡ್ ಸರ್ವಿಸ್ ಮಾಡಿಸಿದ್ರಿ ಅಂದ್ರೆ, ಸೊ ಇಂಜಿನ್ ಏನಾದ್ರೂ ಆಯ್ತು ಅಂದ್ರೆ ಶೋರೂಮ್ ಕಡೆಯಿಂದ ನಿಮಗೆ ವಾರಂಟಿ ಕ್ಲೈಮ್ ಮಾಡಲ್ಲ. ಸೊ ನೋಡಿ, ನಿಮ್ಮ ಫ್ರೆಂಡ್ಸ್ ಅಲ್ಲಿ ಯಾರಾದ್ರೂ ಇದೇ ತರ ಅಮೌಂಟ್ ಉಳಿಸೋದ್ರ ಸಲುವಾಗಿ ಬೇರೆ ಕಡೆ ಸರ್ವಿಸ್ ಮಾಡಿಸ್ತಿರ್ತಾರೆ. ಸೊ ಇಲ್ಲಿ ಅಮೌಂಟ್ ಉಳಿಸಿ ಯಾವ ತರ ಅಂದ್ರೆ, ಇಂಜಿನ್ ಆಯಿಲ್ ಸರ್ವಿಸ್ ಅಂತೇಳಿ ಬಿಲ್ಲಲ್ಲಿ ಮೆನ್ಷನ್ ಆಗಂಗೆ ನೀವು ಸರ್ವಿಸ್ ಆಯಿಲ್ ಸರ್ವಿಸ್ ಒಂದು ಮಾಡಿಸ್ಕೊಳ್ರಿ ಶೋರೂಮಲ್ಲಿ. ಯಾಕೆ ಅಂದ್ರೆ ವಾರಂಟಿ ಇಂಜಿನ್ ಏನಾದರೂ ಆಗಿ ನೀವು ವಾರಂಟಿ ಕ್ಲೈಮ್ ಮಾಡ್ಸೋಕೆ ಹೋದ್ರಿ ಅಂದ್ರೆ ಫಸ್ಟ್ ಚೆಕ್ ಮಾಡೋದೇ ಹಿಸ್ಟ್ರಿ ಅವರು. ಸೊ ಗಾಡಿ ಎಲ್ಲೆಲ್ಲಿ ಸರ್ವಿಸ್ ಮಾಡಿಸಿದ್ರು ಅಂತ ಹೇಳಿ ಚೆಕ್ ಮಾಡ್ತಾರೆ. ಸೊ ಅವರು ಅಥರೈಸ್ಡ್ ಸರ್ವಿಸ್ ಶೋರೂಮಲ್ಲಿ ನೀವು ಮಾಡಿಸಿದ್ದಿದ್ರೆ ವಾರಂಟಿ ಕ್ಲೈಮ್ ಮಾಡಿಕೊಡ್ತಾರೆ. ನೀವು ಅಲ್ಲೆಲ್ಲೂ ಮಾಡಿಸಿಲ್ಲ ಅಂದರೆ ಮತ್ತೆ ನಿಮ್ಮ ತಲೆ ಮೇಲೆ ಹಾಕ್ತಾರೆ. ಸೊ ಹಾಗಾಗಿ ಇಂತಿಷ್ಟು ಕಿಲೋಮೀಟ್ರು ಇಂತಿಷ್ಟು ಇಯರು ಅಂತೇಳಿ ವಾರಂಟಿ ಇದ್ದೇ ಇರುತ್ತೆ ಬೈಕಿಗೆ, ಆ ಬೈಕಿಗಾಗಲಿ ಬೇರೆ ಯಾವುದೇ ಗಾಡಿಗಾಗಲಿ. ಸೊ ಆ ವಾರಂಟಿ ಪೀರಿಯಡ್ ಮುಗಿಯೋ ತನಕ ನೀವು ಶೋರೂಮಲ್ಲೇ ಮಾಡಿಸೋದು ಭಾಳ ಬೆಸ್ಟು. ಇಲ್ಲ ಅಂದರೆ ಕೈಯಿಂದ ಕೊಟ್ಟು ಮಾಡಿಸ್ಬೇಕಾಗುತ್ತೆ. ಯಾಕಂದರೆ ಇವಾಗ ಇವಾಗ ಬರ್ತಾ ಇರೋ ಇಂಜಿನ್ಗಳೆಲ್ಲ ಯಾವ ಟೈಮಿಗೆ ಏನು ಆಗ್ತವೆ ಅಂತ ಹೇಳಲಿಕ್ಕೆ ಆಗಲ್ಲ. ಸೊ ಹಾಗಾಗಿ ನೋಡ್ರಿ, ನಿಮ್ಮ ಫ್ರೆಂಡ್ ಸರ್ಕಲಲ್ಲೂ ಇರ್ತಾರೆ ಈ ಥರ ಮಾಡೋರು. ಸೊ ಅವರಿಗೂ ಗೊತ್ತಾಗೋ ಥರ ವಿಡಿಯೋ ಶೇರ್ ಮಾಡಿ. ಇದೇ ಥರ ಇನ್ಫಾರ್ಮೇಷನ್ ಬೇಕು ಅಂದರೆ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು.